ಇನ್ನು ಯತ್ನಾಳ್ ಅವರು ಆಡಿರುವಂತಹ ಈ ಮಾತುಗಳಿಗೇನೆ ಸಾಕಷ್ಟು ವಿರೋಧ ವ್ಯಕ್ತ ಆಗಿರೋದು. ಈ ಹಿನ್ನೆಲೆಯಲ್ಲಿ ಯತ್ನಾಳ್ ವಿರುದ್ಧ ಏಪ್ರಿಲ್ 15ರಂದು ಪ್ರತಿಭಟನೆಗೆ ನಿರ್ಧಾರವನ್ನು ಮಾಡಲಾಗಿತ್ತು. 1 ಲಕ್ಷ ಜನರಿಂದ ಯತ್ನಾಳ್ ವಿರುದ್ಧ ಪ್ರತಿಭಟನೆಗೆ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿತ್ತು. ಮುಸ್ಲಿಂ ಯುವಕನೊಬ್ಬ ಹರಿಬಿಟ್ಟಿರುವಂತಹ ಆಡಿಯೋ ಇದೇ ಸಂದರ್ಭದಲ್ಲಿ ವೈರಲ್ ಆಗಿದೆ. ಏಪ್ರಿಲ್ 15ನೇ ತಾರೀಕು ಯತ್ನಾಳ್ ವಿರುದ್ಧ ಪ್ರತಿಭಟನೆಗೆ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. 1 ಲಕ್ಷ ಜನರು ಯತ್ನಾಳ್ ವಿರುದ್ಧ ಪ್ರತಿಭಟನೆಯನ್ನ ಮಾಡೋದಕ್ಕೆ ನಿರ್ಧಾರವನ್ನು ಮಾಡಿರೋದು. ಈ ಹಿನ್ನೆಲೆಯಲ್ಲಿ ಮುಸ್ಲಿಂ ಯುವಕನ ಮಾತು ಈಗ ವೈರಲ್ ಆಗ್ತಾ ಇದೆ, ಆಡಿಯೋ ವೈರಲ್ ಆಗ್ತಾ ಇರೋದು. ಯತ್ನಾಳ್ ಮನೆಗೆ ರ್ಯಾಲಿ ಹೊರಡೋದಿಕ್ಕೆ ಯುವಕ ಈ ಆಡಿಯೋದಲ್ಲಿ ಪ್ರಚೋದನೆಯನ್ನ ಕೊಟ್ಟಿದ್ದಾನೆ. ಈ ಬಾರಿ ಅರೆಸ್ಟ್ ಆಗ್ಬೇಕು, ಇಲ್ಲ ಆತನ ತಲೆ ಕತ್ತರಿಸಬೇಕು, ಈ ರೀತಿಯಾಗಿರುವಂತಹ ಮಾತುಗಳಿದೆ ಈ ಆಡಿಯೋದಲ್ಲಿ. ಎಲ್ಲರೂ ಕೂಡ ತಯಾರಾಗಿ ಅಂತ ಆಡಿಯೋದಲ್ಲಿ ಯುವಕ ಕರೆ ಕೊಟ್ಟಿದ್ದಾನೆ. ಇದೀಗ ಸಾಕಷ್ಟು ವೈರಲ್ ಆಗ್ತಾ ಇದೆ.
अस्सलाम वालेकुम सब भाइयों और दोस्तों को। आज मुझे एक सबसे बड़ी मीटिंग में बुलाया गया था, एमएमसी की मीटिंग में आलमगीर हॉल में रखे थे। बीजापुर के सब दिग्गज मेंबर वहाँ पे शामिल थे, वहाँ पे उलमा इकराम भी शामिल थे। तो वहाँ पे फैसला हुआ 15 तारीख को बीजापुर बंद। और रही बात यत्नाल का फाइनल डे, उन्हें आप के बारे में अनप शनप ऐसे बात करा उन्हें, उसके खिलाफ में 1 लाख लोग जमा हो रहे हैं 15 तारीख को। और सब जना फैसला करें इस बार उसका दी एंड, या उन्हें अरेस्ट होना या सब के सब उसके घर को निकलना। रैली वहाँ सीधा उसके घर को निकल रही है। मेहरबानी करके 15 तारीख को सबके सब तुम्हारे जो भी दोस्त अतराफ, तुम्हारे भाई बहन, जो भी तुम्हारे रिश्तेदार हैं, सबको इत्तला करो। 15 तारीख को अम्बेडकर सर्कल में सुबह 10 बजे जमा होना। तो इस बार उसका फाइनल डे है। अब तक उसे हर बार मेमोरेंडम दे रहे थे, तो क्या हुआ, तो उन्हें बेल पर छोड़ रहा था, मगर इस बार ऐसा नहीं है। इस बार उसका फाइनल डे या उन्हें अरेस्ट होना या उसका सर तन से जुदा होना। जो भी तुम्हारे अतराफ के दोस्ता वगैरह हैं, सबको बोलो 15 तारीख को बंद, 15 तारीख जो भी काम होगा सब छुट्टी करना, अम्बेडकर सर्कल को जमा होना। यत्नाल का फाइनल डे, यत्नाल सीधा जहन्नुम में जाना। इस तरह बात हुई है एमएमसी में हमारे पूरे मेंबर के बीच में, या बीजापुर के दिग्गज सबके सब उलमा इकराम भी थे, पूरे मेंबर भी थे। मेहरबानी करके सबको बोलना 15 तारीख पूरा बंद और अम्बेडकर सर्कल जमा होना, इंशाअल्लाह वहीं पे मिलेंगे। अस्सलाम वालेकुम सब भाइयों और दोस्तों को।
ಇನ್ನು ಈ ಆಡಿಯೋ ಈಗ ಸಾಕಷ್ಟು ವೈರಲ್ ಆಗ್ತಾ ಇದೆ. ಯತ್ನಾಳ್ ಹತ್ಯೆಗೆ ಸ್ಕೆಚ್ ಆಡಿಯೋ ವೈರಲ್ ಪ್ರಕರಣದ ನಂತರ ಆಡಿಯೋ ವೈರಲ್ ಆದ ಬೆನ್ನಲ್ಲೇ ಮುಸ್ಲಿಂ ಮುಖಂಡರ ವರಸೆ ಕೂಡ ಬದಲಾಗಿದೆ. ಯತ್ನಾಳ್ ವಿರುದ್ಧದ ರ್ಯಾಲಿಯ ದಿನಾಂಕವನ್ನ ಬದಲು ಮಾಡಿದ್ದಾರೆ. ಮೊದಲು ಏಪ್ರಿಲ್ 15ನೇ ತಾರೀಕಿಗೆ ಈ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಆಡಿಯೋ ವೈರಲ್ ಆದ ಬೆನ್ನಲ್ಲೇ ದಿನಾಂಕವನ್ನ ಬದಲಾವಣೆ ಮಾಡಲಾಗಿದೆ. ಹೆಚ್ಚು ಕಡಿಮೆ ಆದ್ರೆ ಯಾರು ಹೊಣೆ ಅಂತ ಬದಲು ಮಾಡಿದ್ರೆ ಹಾಗಾದ್ರೆ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಮುಸ್ಲಿಂ ಮುಖಂಡರು ಸುದ್ದಿಗೋಷ್ಠಿಯನ್ನು ಕೂಡ ಕರೆದಿದ್ದಾರೆ. ಏಪ್ರಿಲ್ 23 ಅಥವಾ 24ರಂದು ಹೋರಾಟಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ಹೋರಾಟದ ದಿನಾಂಕವನ್ನ ಮುಸ್ಲಿಂ ಮುಖಂಡರು ಬದಲು ಮಾಡಿದ್ದಾರೆ. ಯತ್ನಾಳ್ ವಿರುದ್ಧ ರ್ಯಾಲಿಯ ದಿನಾಂಕ ಬದಲಾಗಿದೆ. ಈಗ
ಎಷ್ಟು ಪ್ರೊಟೆಸ್ಟ್ ಯಾವಾಗ ಮಾಡ್ತೀರಿ ಮತ್ತೆ ಎಷ್ಟು ಜನ?
ಇದು 23, 24 ತಾರೀಕು ಪೂರ್ವಭಾವಿ ಮೀಟಿಂಗ್ ಮಾಡಿ 15 ತಾರೀಕಿತ್ತು, ಅದು ಕ್ಯಾನ್ಸಲ್ ಮಾಡಿವಿ. 23, 24 ತಾರೀಕು ಮಾಡ್ತೀವಿ.
ರಾಜ್ಯದ ಮುಖಂಡರು ಯಾರು ಬರ್ತಾರೆ? ಎಷ್ಟು ಮುಖಂಡರು ಇದ್ದಾರೆ?
ಯಾರ್ಯಾರು ಬಂದು ಎಲ್ಲಾರು ಕರಿತೀವಿ, ಯಾರ್ಯಾರು ಬರ್ತಾರೆ ಬಂದು ಎಲ್ಲಾರು ನಮ್ಮ ಎಲ್ಲ ಕಾಸ್ಟ್ ಮಂದಿ ತಗೊಂಡು ನಾವು ಮಾಡ್ತೀವಿ.
23, 24.
ಎರಡು ಇನ್ನ ಪೂರ್ವಭಾವಿ ಮೀಟಿಂಗ್ ಮಾಡ್ತೀವಿ ರೀ 15 ತಾರೀಕು ಅವತ್ತಿನ ಇದು ಮಾಡ್ತೀವಿ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಷಡಕ್ಷರಿ. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಷಡಕ್ಷರಿ, ಇದೀಗ ಯತ್ನಾಳ್ ಅವರ ವಿರುದ್ಧ ಆಡಿರುವಂತಹ ಈ ಆಡಿಯೋ ಏನಿದೆ ಇದು ಸಾಕಷ್ಟು ವೈರಲ್ ಆಗ್ತಾ ಇದೆ. ಇದರಲ್ಲಿ ಮಾತನಾಡಿರೋದು ಯಾರು ಅಂತ ಏನಾದ್ರೂ ಗೊತ್ತಾಗ್ತಾ ಇದೆ? ಆತನನ್ನ ಪತ್ತೆ ಹಚ್ಚುವಂತ ಕೆಲಸಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಬೆಳವಣಿಗೆ ಆಗಿದೆ, ಏನೇನು ಡೀಟೇಲ್ಸ್ ಇದೆ ಷಡಕ್ಷರಿ?
ಎಸ್ ಮಧುಕರ್, ಆ ಆಡಿಯೋ ಯಾರ್ದು ಅನ್ನುವಂಥದ್ದು ಈವರೆಗೆ ಕೂಡ ಗೊತ್ತಾಗಿಲ್ಲ. ಆದರೆ ಒಬ್ಬ ಮುಸ್ಲಿಂ ಯುವಕ ಇದನ್ನ ಮಾತನಾಡಿ ವೈರಲ್ ಮಾಡಿದ್ದಾನೆ ಅಂತಕ್ಕಂಥ ವಿಚಾರಗಳೀಗ ಬೆಳಕಿಗೆ ಬರ್ತಾ ಇದ್ದಾವೆ. ಆದರೆ ಅಲ್ಲಿ ಮಾತನಾಡಿದಂಥ ಮಾತುಗಳು ಸಾಕಷ್ಟು ಸಂಶಯಕ್ಕೆ, ಮತ್ತೊಂದು ಕಡೆಗೆ ಸಾಕಷ್ಟು ಆತಂಕಕ್ಕೆ ಕಾರಣವಾಗಿರುವಂಥದ್ದು. ಈ ಹಿಂದೆ ಮಹಮ್ಮದ್ ಪೈಗಂಬರ್ ಅವರು ವಿರುದ್ಧ ಮಾತನಾಡಿದಾಗ ಅಖಂಡ ಶ್ರೀನಿವಾಸ್ ಮನೆ ಮೇಲೆ ಏನಾಯಿತು, ಅಲ್ಲಿ ಯಾವ ರೀತಿಯ ಗಲಭೆಗಳು ಉಂಟಾದವು, DJKG ಹಳ್ಳಿಯಲ್ಲಿ ಏನಾಯಿತು, ಇದೆಲ್ಲವನ್ನ ನೋಡ್ತಾ ಇದ್ರೆ ಅದೇ ಮಾದರಿಯಲ್ಲಿ ಒಂದು ದಾಳಿಗೆ, ಒಂದು ಹತ್ಯೆಗೆ ಇಲ್ಲಿ ಸ್ಕೆಚ್ ನಡೀತಾ ಇತ್ತ ಅನ್ನುವಂಥ ಅನುಮಾನಗಳೀಗ ವ್ಯಕ್ತವಾಗ್ತಾ ಇವೆ. ಕಾರಣ ಏನಂತ ಹೇಳಿದ್ರೆ, 15ನೇ ತಾರೀಕು ಏನೋ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳೋರಿದ್ರು, ರ್ಯಾಲಿ ನಡ್ಕೊಳ್ಳೋರಿದ್ರು. ಆ ಸಂಬಂಧಪಟ್ಟಂತೆ ಆಡಿಯೋದಲ್ಲಿ ಏನು ಹೇಳಿದಾರೆ ಅಂದರೆ, ಎಲ್ಲರೂ ಅಂಬೇಡ್ಕರ್ ಸರ್ಕಲ್ ಅಲ್ಲಿ ಸೇರಿ ಅಲ್ಲಿಂದ ಯತ್ನಾಳ್ ಅವ್ರ ಮನೆಗೆ ಹೋಗೋಣ, ಇದು the end, dead end, ಯತ್ನಾಳವ್ರದ್ದು dead end. ಅಂದ್ರೆ ಈ ರೀತಿಯಾಗಿ ಪ್ರಚೋದನಕಾರಿ ಮಾತುಗಳಿದಾವೆ. ಅಷ್ಟೇ ಅಲ್ಲದೆ ಸರ್ ತರ್ಸೆ ಜುದಾ ಅನ್ನುವಂಥ ಮಾತುಗಳು ಕೂಡ ಇದಾವೆ. ಅಂದ್ರೆ ನಾವು ಬೇಲಿದ ಮೇಲೆ ಮನವಿಗಳು ಕೊಡ್ತಾ ಬಂದಿದ್ದೀವಿ, ಆದರೆ ಕೆಲಸ ಆಗಿಲ್ಲ. ಈ ಬಾರಿ ಅರೆಸ್ಟ್ ಆಗಬೇಕು, ಇಲ್ಲದೆ ಹೋದ್ರೆ ತಲೆ ಕತ್ತರಿಸಬೇಕು ಅಂತಕ್ಕಂಥ ಮಾತುಗಳಿರುವಂಥದ್ದು. ಅದು ಎಲ್ಲವೂ ಕೂಡ ಏನಂತಂದ್ರೆ ಪ್ರಚೋದನಕಾರಿ ಮಾತುಗಳು. ಅಕಸ್ಮಾತ್ ಆಗಿ 15ನೇ ತಾರೀಕೆ ಅದೊಂದು ಪ್ರತಿಭಟನೆ ನಡೆದಿದ್ರೆ ಏನಾಗ್ತಿತ್ತು ಅನ್ನೋಂಥದ್ದು ಈಗ ಆತಂಕ ಈಗ ಮನೆ ಮಾಡಿರುವಂಥದ್ದು. ಅದರಲ್ಲೂ ಸಹ ಈ ಲಾ ಆ್ಯಂಡ್ ಆರ್ಡರನ್ನು ಹದಗೆಡಿಸೋದಕ್ಕೆ ಏನಾದರೂ ಒಂದು ಷಡ್ಯಂತ್ರ, ಕುತಂತ್ರ ಆಯ್ತಾ ಅನ್ನುವಂಥ ಒಂದು ಮಾತುಗಳು ಕೂಡ ಇಲ್ಲಿ ಕೇಳಿ ಬರ್ತದೆ. ಅಂದ್ರೆ ಆ ರೀತಿಯ ಸಂಶಯಗಳೀಗ ಕೇಳಿ ಬರ್ತಾ ಇರುವಂಥದ್ದು. ಆದರೆ ಈ ನಡುವೆ ಏನಂತಂದ್ರೆ ಮುಸ್ಲಿಂ ಮುಖಂಡರು, ಕಾಂಗ್ರೆಸ್ನ ಮುಸ್ಲಿಂ ಮುಖಂಡರು ಏನು ಮಾಡಿದ್ದಾರೆ, 15ನೇ ತಾರೀಕು ನಡಿಬೇಕಾಗಿದ್ದ ರ್ಯಾಲಿಯನ್ನ ಪೋಸ್ಟ್ಪೋನ್ ಮಾಡಿದ್ದಾರೆ. ಅದನ್ನ ಹೇಳಿದರೆ 23 ಅಥವಾ 24ನೇ ತಾರೀಕಿಗೆ ನಾವು ಮಾಡ್ತೀವಿ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ ಈಗ. ಆದರೆ ಈ ನಡುವೆ ಇರ್ತಕ್ಕಂಥ ಸಂಶಯಗಳು, ಒಂದು ಕಡೆ ಆತಂಕದ ವಿಚಾರ ಏನಂತ ಹೇಳಿದ್ರೆ, ಈ ಯತ್ನಾಳ್ ಅವರು ಪೈಗಂಬರರಿಗೆ ಅವಹೇಳನ ಮಾಡಿದ್ರು ಅನ್ನೋಂಥ ಒಂದು ವಿಚಾರ, ಅದು FIR ಕೂಡ ಈಗ ದಾಖಲಾಗಿರುವಂಥದ್ದು ಆ ಥರ ವಿರುದ್ಧ. ಈಗ ಆ ಸಂಬಂಧಪಟ್ಟಂತೆ ಒಂದು ಪ್ರತಿಭಟನೆಯನ್ನು ಮಾಡಬೇಕಾಗಿತ್ತು, ಆ ಸಂಬಂಧಪಟ್ಟಂತೆ ಒಂದು ರ್ಯಾಲಿಯನ್ನು ಹೊರಡಬೇಕಾಗಿತ್ತು. ಆ ರ್ಯಾಲಿಯ ದಿಕ್ಕು ತಪ್ಪಿಸೋದಕ್ಕೆ, ಆ ಪ್ರತಿಭಟನೆಯ ದಿಕ್ಕು ತಪ್ಪಿಸೋದಕ್ಕೆ, ಅಂದರೆ ಆ ಒಂದು ಪ್ರತಿಭಟನೆಯನ್ನು ಮುಂದಿಟ್ಕೊಂಡು ಗಲಭೆಯನ್ನು ಸೃಷ್ಟಿ ಮಾಡೋದಕ್ಕೆ ಇಲ್ಲೊಂದು ಏನಾದ್ರು ಪ್ಲಾನ್ ನಡೆದಿತ್ತ ಅನ್ನುವಂಥ ಸಂಶಯಗಳು ಈ ಆಡಿಯೋ ಮೂಲಕ ಈಗ ವ್ಯಕ್ತವಾಗ್ತಾ ಇರುತ್ತದೆ. ಯಾಕಂತ ಕೇಳಿದ್ರೆ, ಇಡೀ ಆಡಿಯೋವನ್ನು ಕೇಳಿದಾಗ ನೀವೆಲ್ಲರೂ ಸೇರಿ ನಿಮ್ಮ ಗೆಳೆಯರು ಕರ್ಕೊಂಬರ್ರಿ, ಗ್ರಾಮ ಗ್ರಾಮಗಳಿಂದ ಜನರನ್ನ ಕರ್ಕೊಂಬರ್ರಿ, ನಿಮ್ಮ ಸಂಬಂಧಿಕರನ್ನ ಕರ್ಕೊಂಬರ್ರಿ, ಆವತ್ತು ಏನಂತಂದ್ರೆ ಯತ್ನಾಳ್ ಅವರ ಅಂತ್ಯ ಅನ್ನುವಂಥ ಮಾತುಗಳಿರುವಂಥದ್ದು. ಇದು ಏನಂದ್ರೆ ಪ್ರಚೋದನಕಾರಿ. ಒಂದು ಕಡೆಗೆ ಅಂದುಕೊಂಡಂತೆ 15ನೇ ತಾರೀಕು ಏನಂತಂದ್ರು ಆ ಪ್ರತಿಭಟನೆ ಫಿಕ್ಸ್ ಆಗಿತ್ತು ಅಂತ ಹೇಳಿದ್ರೆ ಅವತ್ತು ನಡೀತಕ್ಕಂಥ ಘಟನೆಗಳ ವಿಚಾರ ಏನು, ಅವತ್ತೇನಾದರೂ ಗಲಭೆಗಳಾಗಿದ್ರೆ ಹೇಗೆ ಅಂತಕ್ಕಂಥ ಸಂಶಯಗಳು ಮೂಡ್ತಾ ಇದ್ದಾವೆ. ಮತ್ತೊಂದು ಕಡೆಗೆ ಕಾನೂನು ಸುವ್ಯವಸ್ಥೆಯ ಪರಿಸ್ಥಿತಿ ಏನು ಹಾಗಿದ್ರೆ ಅಂತಕ್ಕಂಥ ಅನುಮಾನಗಳೀಗ ವ್ಯಕ್ತವಾಗ್ತಾ ಇರುವಂಥದ್ದು. ಈ ನಿಟ್ಟಲ್ಲಿ ಒಂದು ತನಿಖೆ ಆಗಬೇಕಾಗುತ್ತೆ. ಅಂದ್ರೆ ಆಡಿಯೋ ಹರಿಬಿಟ್ಟಂಥ ವ್ಯಕ್ತಿ ಯಾರು ಏನು ಅನ್ನೋದ್ರ ಬಗ್ಗೆ. ಪ್ರತಿಭಟನೆಗೆ ಬರಲಿ ಅಂತ ಕರೆಯೋದು ತಪ್ಪಲ್ಲ, ರ್ಯಾಲಿ ಮಾಡೋದು ತಪ್ಪಲ್ಲ, ಯಾವುದೇ ಒಂದು ವಿಚಾರಗಳಿಂದ ಪ್ರತಿಭಟಿಸೋದು ತಪ್ಪಲ್ಲ. ಆದರೆ ಅಲ್ಲಿ ಪ್ರಚೋದನಕಾರಿ ಮಾತುಗಳೇನಿದಾವೆ, ಮನೆಗೆ ಹೋಗೋಣ, ಅಲ್ಲಿ the end ಮಾಡೋಣ, ಅಲ್ಲಿ ಏನಂತಂದರೆ ದಾಳಿಯನ್ನು ಮಾಡೋಣ ಅಂತಕ್ಕಂಥ ಈ ಪ್ರಚೋದನಕಾರಿ ಮಾತುಗಳೇನಿದಾವೆ, ಇದು ಏನಂತಂದರೆ ಕಾನೂನು ಪ್ರಕಾರ ತಪ್ಪಾಗುತ್ತೆ. ಈ ನಿಟ್ಟಿನಲ್ಲಿ ಕ್ರಮವಾಗಬೇಕಾಗತ್ತೆ. ಆಡಿಯೋ ಹರಿಬಿಟ್ಟಿದ್ಯಾರು, ಆಡಿಯೋ ಯಾವ್ಯಾವ ಗ್ರೂಪ್ಗಳಲ್ಲಿ ಅಡ್ಡಾಡ್ತು, ನಂತರ ಎಲ್ಲಿ ಬಂತು, ಇದನ್ನು ರೆಕಾರ್ಡ್ ಮಾಡಿದವನು ಯಾರು ಅನ್ನೋಂಥದ್ದು ಕೂಡ ಇಲ್ಲಿ ತನಿಖೆ ಆಗಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಮುಂದಾಗಬೇಕಾಗಿರುತ್ತೆ. ಇನ್ನೊಂದು ಕಡೆಗೆ ಏನಂತಂದರೆ ಕಾಂಗ್ರೆಸ್ನ ಮುಖಂಡರು ಈಗ 15ನೇ ತಾರೀಕು ನಡಿಬೇಕಿದ್ದ ಇಡೀ ರ್ಯಾಲಿ ಮತ್ತು ಪ್ರತಿಭಟನೆ ಇತ್ತು, ಅದನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಅವರ ಮಾತಿನ ಧಾಟಿಗಳೀಗ ಬೇರೆಯಾಗಿದ್ದಾವೆ. ನಾವು ಎಲ್ಲ ಸಮಾಜದವರನ್ನ ಎಲ್ಲರನ್ನ ಕರ್ಕೊಂಡು ನಾವು ಈ ಬಗ್ಗೆ ಹೋರಾಟ ಮಾಡ್ತೀವಿ, ಆ ಹೋರಾಟದಲ್ಲಿ ವಕ್ಫ್ನ ಬಿಲ್ನ ವಿಚಾರ ಕೂಡ ಇರುತ್ತೆ ಅಂತ ಮಾತುಗಳನ್ನ ಈಗ ಹೇಳ್ತಾ ಇದ್ದಾರೆ. ಆದರೆ ಎಲ್ಲೋ ಒಂದು ಕಡೆಗೆ 15ನೇ ತಾರೀಕು ನಡಿಬೇಕಾಗಿದ್ದ ಪ್ರತಿಭಟನೆ ಈ ಆಡಿಯೋ ಲೀಕ್ನಿಂದಾಗಿ ಅದನ್ನು ಪೋಸ್ಟ್ಪೋನ್ ಮಾಡಿದ್ದಾರೆ. ಅಂದರೆ ಅವತ್ತೇನಾದರೂ ರ್ಯಾಲಿ ಆಗಿದ್ರೆ, ಏನಾದರೂ ಗಲಾಟೆಗಳಾಗಿದ್ರೆ ಅದು ಮೈ ಮೇಲೆ ಬರಬಹುದು ಅಂತಕ್ಕಂಥ ವಿಚಾರಗಳು. ಹೀಗಾಗಿ ಇದು ಏನಂತಂದ್ರೆ ಈ ನಿಟ್ಟಿನಲ್ಲಿ ಆ ಒಂದು ಪ್ರತಿಭಟನೆಯ ದಿನಾಂಕ ಬದಲಾಗಿ ಈಗ ಅದನ್ನು ಪೋಸ್ಟ್ಪೋನ್ ಮಾಡಿ ಮುಂದೂಡಿಕೆ ಮಾಡಿದ್ದಾರೆ ಅಂತ ಸಂಶಯಗಳಿರುವಂಥದ್ದು. ಈ ಸಂಬಂಧಪಟ್ಟಂತೆ ನಾನು ವಕೀಲ ಖಾದ್ರಿಯವರ ಜೊತೆಗೆ ಮಾತನಾಡಿದಾಗ ಅವ್ರು ಹೇಳಿದಂಥ ವಿಚಾರಗಳು ಬೇರೆ. ಇಲ್ಲ, 15ನೇ ತಾರೀಕು ನಾವು ಹಮ್ಮಿಕೊಂಡಿದ್ವಿ, ಆದರೆ ಮುಂದೆ ಮಕ್ಕಳ ಎಕ್ಸಾಮ್ಗಳು ಇರೋದ್ರಿಂದಾಗಿ, ಆಮೇಲೆ ಸಾಲು ಸಾಲು ರಜೆಗಳಿರೋದ್ರಿಂದಾಗಿ ನಾವು ಅದನ್ನು ಕ್ಯಾನ್ಸಲ್ ಮಾಡಿದ್ವಿ. 23 ನಂತರ ಆ ಬಗ್ಗೆ ಇನ್ನೊಂದು ಸಭೆಯನ್ನು ನಡೆಸಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಒಟ್ಟಿನಲ್ಲಿ ಇರ್ತಕ್ಕಂಥ ಸಂಶಯಗಳು, ಆತಂಕದ ವಿಚಾರ ಏನಂತ ಹೇಳಿದ್ರೆ, DJKJ ಹಳ್ಳಿ ಅಖಂಡ ಶ್ರೀನಿವಾಸ್ ಮನೆ ಮೇಲೆ ಏನಾದ್ರು ದಾಳಿ ನಡೆದಿತ್ತು, ಆ ಮಾದರಿಯಲ್ಲಿ ಏನಾದರೂ ಪ್ಲ್ಯಾನು ಒಳಗಿಂದ ಒಳಗೆ ಏನಾದರೂ ಷಡ್ಯಂತ್ರ ಇತ್ತ ಅನ್ನತಕ್ಕಂಥದ್ದು ಈಗಿರ್ತಕ್ಕಂಥ ಅನುಮಾನ.
ಓಕೆ, thank you Shadakshari ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.